ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಜಂತುಗಳನ್ನ ಉಳಿಸು.
Hello, good morning. Good morning for you, bad morning for us. <laughs> ಆಗಲೇ ಏಳು ಗಂಟೆ ಆಗೋಗ್ಬಿಟ್ಟಿದೆ. ಏನು ಗಾಡಿ ಏನು ಓಡಿಸ್ಲಿಲ್ಲ. ಲಾ ನಾಲ್ಕು ಗಂಟೆಗೆ ಲಾಸ್ಟು. ಗಾಡಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು, ಫ್ಯೂಸ್ ಪ್ರಾಬ್ಲಮ್ಮು. ಗಾಡಿ ಅವಾಗವಾಗ ಆಫ್ ಆಗ್ತಾ ಇತ್ತು. ಹಾಗಾಗಿ ಬೇಡ, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಿಲ್ಸ್ಬಿಟ್ವಿ ನಾಲ್ಕು ಗಂಟೆಗೇನೆ. ಇಲ್ಲಿಂದ Kashi ಇನ್ನ ಫೈವ್ ನೈಂಟಿ ಟೂ ಕಿಲೋಮೀಟರ್ಸ್ ಇದೆ. ದಾರಿನೇ ಸಾಕ್ತಾ ಇಲ್ಲ. ಇಲ್ಲೊಂದ್ ಕಡೆ ಬಂದು ಮಲಗಿದ್ವಿ ರಾತ್ರಿ. ಬೆಳಗ್ಗೆ ಎದ್ದು ಕಾಫಿ ಕುಡಿಯೋಣ ಅಂದ್ರೆ ಅಪ್ಪ ದೇವ್ರೇ, ಕೊಟ್ಟ ಒಂದು ಕಾಫಿ. ಸೇಮ್ ದೊಡ್ಡಣ್ಣ ಒಂದ್ ಕೇಟಿ ಮಾಡ್ಕೊಡ್ತಾರಲ್ಲ, ಅದೇ ತರನೇ ಇತ್ತು ಕಾಫಿ.
ಖಡಕ್ ಟೀ ರೆಡಿ ತಗೋ.
ಮೂವತ್ತು ರೂಪಾಯಿ ಅಂತ ಒಂದಕ್ಕೆ ಅರವತ್ತು ರೂಪಾಯಿ ನುಕ್ಸಾನ್ ಮಾಡ್ಕೊಂಡ್ವಿ ನುಣ್ಣಗೆ. ಇರೋ ಪರ ಅಲ್ಲಿ ಕುಡ್ದಿರೋರ್ದೆಲ್ಲ ಒಟ್ಟಿಗೆ ಸೇರ್ಸ್ಬಿಟ್ಟು ಒಂದ್ ಒಂದು ಕಾಫಿ ಒಂದು ಲೋಟಕ್ಕೆ ಹಾಕ್ಕೊಟ್ಬಿಟ್ನ, ಗೊತ್ತಾಗ್ಲಿಲ್ಲ ನಮ್ಗೂನು.
ಏಯ್, ನೂರು ಜನರ ಎಂಜಲು ಕೋಟಿ ತೀರ್ಥಕ್ಕೆ ಸಮ ಕಣೋ. ಇದನ್ ಕುಡಿದ್ರೆ ನಿನ್ ಜನ್ಮ ಪಾಪ.
ಕಚ್ಚಡವಾಗಿತ್ತು, ವರ್ಸ್ಟಾಗಿತ್ತು. ಬೆಳಗ್ ಬೆಳಗ್ಗೆನೆ ಅವನ ಹತ್ರ ಹೋಗ್ಬಿಟ್ಟು ಒಂದು ಮಾತುಕತೆ ಆಗಿ ಥೂ, ಬೆಳಗಿನ ಕಾಫಿನೂ ನೆಟ್ಟಗಾಗಿಲ್ಲ, ಏನೂ ಆಗಿಲ್ಲ. ಗಾಡಿ ಬೇರೆ ಹಿಂಗೆ. ಇನ್ನು ಅದು ಹೆಂಗೆ ಹೋಗ್ಬಿಟ್ಟು ವಾರಣಾಸಿ ಸೇರ್ತೀವೋ, ಹೋಗ್ಬಿಟ್ಟು ಗಾಡಿ ಫಸ್ಟ್ ಏನಾಗಿದೆ ಅಂತ ಚೆಕ್ ಮಾಡಿಸ್ಬೇಕು. ಚೆಕ್ ಮಾಡಿಸ್ಬಿಟ್ಟು ಅಲ್ಲಿಂದ ಏನ್ ಮಾಡೋದು ಅಂತ ನೋಡ್ಬೇಕು. ಯಾಕೆ ಕೇಳ್ತೀರಾ? ಬ್ಯಾಡ್ ಮಾರ್ನಿಂಗ್ ಫಾರ್ ಅಸ್. ಹೌದಪ್ಪ, ಬ್ಯಾಡ್ ಮಾರ್ನಿಂಗು. ಸೀನ್ ಮಾತ್ರ ಚೆನ್ನಾಗಿದೆ, ನಮ್ ಸೀನ್ಸ್ ಮಾತ್ರ ಕೆಟ್ಟೋಗ್ಬಿಟ್ಟಿದೆ. ಫೈನಲಿ ಪ್ರಯಾಗ್ರಾಜ್ ರೀಚ್ ಆಗಿದ್ದೀವಿ. ಟೈಮ್ ಇವಾಗ ಹನ್ನೊಂದು ಇಪ್ಪತ್ತು. ಇನ್ನೇನು ತ್ರಿವೇಣಿ ಸಂಗಮದ ಹತ್ರ ಹೋಗ್ಬೇಕು ಅಂತ ಅನ್ಕೊಂಡ್ರಾ? ಬದ್ನೆಕಾಯಿ ಎಂಥದ್ದು ಇಲ್ಲ, ಗಾಡಿ ಕೈ ಕೊಟ್ಟಿದೆ ನೋಡಿ, ತೋರಿಸ್ತೀನಲ್ಲಿ ನಿಮಗೆ. ಇಲ್ಲೇ ನಿಂತಿದೆ, ಡಯಾಗ್ನೋಸ್ ಮಾಡ್ತಿದ್ದಾರೆ ಗಾಡಿಗೆ. ಅದೇ ಫ್ಯೂಸ್ ಸೆನ್ಸಾರ್ ಪ್ರಾಬ್ಲಮ್ ಏನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ, ನೋಡುವ ಏನಾಗುತ್ತೆ ಅಂತ. ಇಲ್ಲಿ ಜಬಲ್ಪುರ್ ಬಂದಿದೆ. ಜಬಲ್ಪುರಲ್ಲಿ ಫೋರ್ಡ್ ಶೋರೂಮ್ಗೆ ಬಿಟ್ಟು ಸರಿ ಮಾಡಿಸ್ತಾ ಇದ್ದೀನಿ ಇವಾಗ. ಇವನೇನೋ ಇಲ್ಲಿ ಪಾರ್ಟ್ ಸಿಗುತ್ತಾ ಇಲ್ವಾ ಡೌಟು ಅಂತ ಹೇಳ್ತಾ ಇದ್ದಾರೆ. ಪಾರ್ಟ್ ಸಿಕ್ಕಿದ್ರೆ ವೆಲ್ ಆ್ಯಂಡ್ ಗುಡ್, ಫೈನ್, ಇವಾಗಲೇ ಹಾಕೊಂಡು ಇವಾಗಲೇ ತೊಗೊಂಡು ಹೋಗ್ಬೋದು. ಪಾರ್ಟ್ ಸಿಕ್ಕಿಲ್ಲ ಅಂತಂದರೆ ಮತ್ತೆ ಸರ್ಕಸ್ ಮಾಡಬೇಕಾಗತ್ತೆ. ಒಟ್ಟು ಬ್ಯಾಡ್ ಡೇ. ಮೂರು ಗಂಟೆ ಇವಾಗ ಟೈಮು ನೋಡಿ. ಗಾಡಿ ಇವಾಗ ರೆಡಿ ಆಯಿತು. ಏನೂ ಇಲ್ಲ, ಯಾವ ಫ್ಯೂಸು ಹೋಗಿಲ್ಲ, ಯಾವ ಸೆನ್ಸಾರು ಹೋಗಿಲ್ಲ, ಏನೂ ಹೋಗಿಲ್ಲ. Just diesel filter.
ಅಷ್ಟೇ. ಡೀಸೆಲ್ ಫಿಲ್ಟ್ರು ಹೋಗಿದೆ ಅಷ್ಟೇ. ಸಾವಿರ ರೂಪಾಯಿ ಕೆಲಸ ಇಡೀ ದಿನ ತೊಗೊಂಬಿಡ್ತು. ಫೋರ್ಡ್ಗೆ ಹೋಗಿದ್ದೆ. ಫೋರ್ಡ್ಗೆ ಹೋಗಿದ್ರೆ ಹೆಂಗೆ ನಾಮ ಹಾಕ್ತಿದ್ರು ಅಂತಂದರೆ ಇಪ್ಪತ್ತೈದು ಸಾವಿರ ರೂಪಾಯ್ದು ಒಂದು ಸೆನ್ಸಾರ್ ಹೋಗಿದೆ ಅಂತ ಅಂದ್ಬಿಟ್ಟು ಹಾಕಿದ್ರು. ಆಯಿತಾ, ಸೀದಾ ಬಂದೆ ಹೊರಗಡೆ ಬಂದ್ಬಿಟ್ಟು ಚೆಕ್ ಮಾಡಿದ್ರೆ ನಮ್ಮ ಲೋಕಲ್ ಮೆಕ್ಯಾನಿಕ್ಕಿಗೆ ಒಂದು ಸತಿ ಫೋನ್ ಮಾಡಿದೆ, ಏನಾಗಿರ್ಬೋದು ಅಂತ. ಒಂದು ಸತಿ ಡೀಸೆಲ್ ಫಿಲ್ಟ್ರ್ ಚೇಂಜ್ ಮಾಡಿಸಿ ಅಂತಂದರು. ಡೀಸೆಲ್ ಫಿಲ್ಟ್ರ್ ಒಂದು ಸತಿ ಚೇಂಜ್ ಮಾಡಿಸ್ಕೊಂಡು ಓಡಿಸಿದ್ದಕ್ಕೆ ಎಲ್ಲ ಫಿಟ್ಟಾಗಿದೆ. ಸೆನ್ಸಾರ್ ಗಿನ್ಸಾರ್ ಏನೂ ಇಶ್ಯೂ ಇಲ್ಲ. ಟೈಮ್ ಈಗ ಮೂರು ಕಾಲಾಗಿದೆ. ಇನ್ನು ಐನೂರು ಕಿಲೋಮೀಟರ್ ಇದೆ. ಸೊ ಗಾಡಿದು ಎಲ್ಲ problems sorted out. Just two thousand ರುಪೀಸ್ನಲ್ಲಿ ಕೆಲಸ ಮುಗ್ದೋಗ್ಬಿಡ್ತು. ಆದರೂ ನಮ್ಮದು ಇಡೀ ದಿನ ಒಂದು ಅರ್ಧ ದಿನ ಅಲ್ಲ ಮುಕ್ಕಾಲು ದಿನ ಆದರೂ ಹಾಳಾಗಿದೆ. ಹಂಗಾಗಿ ಸೊ ಫೋರ್ಡು ಯಾವತ್ತೇ ಆಗಲಿ ಬೇರೆ ಯಾವುದೇ ಕಂಪ್ನಿನೇ ಆಗಲಿ ನೀವು ಕಂಪ್ನಿಗೆ ಹೋಗ್ಬಿಟ್ಟು ಸರ್ವಿಸ್ ಮಾಡಿಸ್ಬೇಕಾದ್ರೆ ಭಾರಿ ಹುಷಾರಾಗಿರಿ. ನೋಡಿ, ಟೈಮ್ ಹನ್ನೊಂದು ಗಂಟೆ. ವಾರಣಾಸಿಗೆ ಇನ್ನೊಂದು ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಕಿಲೋಮೀಟರ್ಸ್ ಇದೆ. ಟೋಲಿಂದ ಸಿಕ್ಕಾಪಟ್ಟೆ ಜಾಮ್ ಆಗಿದೆ. ಅಂದರೆ ಇದೇನು ಪ್ರಯಾಗ್ರಾಜ್ ಅಥವಾ ಸಾರಿ ವಾರಣಾಸಿ ರಶ್ಶಿಂದ ಆಗಿದೆ ಅಂತಲ್ಲ, ಬಟ್ ಇಲ್ಲಿ ಟೋಲ್ದು ಪ್ರಾಬ್ಲಮ್ ಆಗಿ ಟ್ರಾಫಿಕ್ ಜಾಮ್ ಆಗಿರೋದು ಅಷ್ಟೇ. ಇನ್ನೊಂದೇನಂತಂದರೆ ಇಲ್ಲಿ ಬರೋರೆಲ್ಲ ಆಲ್ಮೋಸ್ಟು ಪ್ರಯಾಗ್ರಾಜ್ಗೆ ಹೋಗಿ ಆಮೇಲೆ ಅಲ್ಲಿಂದ ಕಾಶಿ ಬರ್ತಾರೆ. ಬಟ್ ನಾವು ಸ್ವಲ್ಪ ಉಲ್ಟಾ ಮಾಡ್ತಾಯಿದ್ದೀವಿ. ಫಸ್ಟ್ ಕಾಶಿ ಹೋಗಿ ಆಮೇಲೆ ಅಲ್ಲಿಂದ ಪ್ರಯಾಗ್ರಾಜ್ ಹೋಗ್ತಾ ಇದ್ದೀವಿ. ಈ ಜಾಮೆಲ್ಲ ಏನಿಲ್ಲ, ಜಸ್ಟ್ because of toll ಅಷ್ಟೇ, not because of crowd. ನೋಡಿ, ಹಿಂದೆನೂ ಇದೆ, ಹಿಂದೆನೂ ಇದೆ ಒಂದು ರೇಂಜಿಗೆ. ನೋಡಿ, ಕಾಶಿಗೆ ಜಸ್ಟ್ ಹನ್ನೆರಡು ಕಿಲೋಮೀಟ್ರ್ ಹಿಂದೆ ಇದೀವಿ ಅಷ್ಟೇ ನಾವು. ನೋಡಿ, ಮ್ಯಾಪಲ್ಲಿ ತೋರಿಸ್ತಾ ಇದೆ ಟ್ವೆಂಟಿ ಸೆವೆನ್ ಮಿನಿಟ್ಸ್ ಅಂತ. ಏನು ಟ್ರಾಫಿಕ್ ಇಲ್ಲ ನೋಡಿ, ಖಾಲಿ ಹೊಡಿತಾ ಇದೆ. ಟೈಮ್ ಇವಾಗ ಬೆಳಗಿನ ಜಾವ ಮೂರುವರೆ, ಖಾಲಿ ಇದೆ. Just twenty seven kilometre, twenty seven minutes ಅಷ್ಟೇ. ನೋಡಿ, ಗಂಗಾ ನದಿ ಬ್ರಿಡ್ಜ್ ಇದು, ಭಯಾನಕ ದೊಡ್ಡದಿದೆ ಇದು ಬ್ರಿಡ್ಜು. ಇದು ದಾಟಿದ್ರೆ ವಾರಣಾಸಿ ಸಿಕ್ತು ಅಂತಾನೆ ಅರ್ಥ. ಪರವಾಗಿಲ್ಲ, ಒಂದು ರೀಸನಬಲ್ ಅಮೌಂಟ್ ಆಗೇನೆ ಗಾಡಿಗಳು ಬರ್ತಾ ಇದ್ದಾವೆ. ತುಂಬ ರಶ್ಶು ಇಲ್ಲ, ಮತ್ತು ತುಂಬ ಜನನೇ ಇಲ್ಲ ಅಂತಂತನೂ ಹೇಳಂಗಿಲ್ಲ. ಓಕೆ, ಒಂದು ರೇಂಜಿಗೆ ಗಾಡಿಗಳಿದ್ದಾವೆ. ಬಟ್ ಟ್ರಾಫಿಕ್ ಜಾಮ್ ಆಗೋ ರೀತಿ ಇವಾಗೇನು ನಾವು ಸೋಷಿಯಲ್ ಮೀಡಿಯಾಲೆಲ್ಲ ನೋಡ್ತೀವಿ, ಆ ರೇಂಜಿಗೆಲ್ಲ ಏನೂ ಕಾಣಿಸ್ತಿಲ್ಲ ನನಗೆ. ಓಕೆ, ಮ್ಯಾನೇಜಬಲ್ ಅಂತ ಅನ್ನಿಸ್ತಾ ಇದೆ. ನೋಡಿ,
In three hundred meters, slight right onto Sahni Ghat Road.
Normal Bangalore traffic ಅಂತ ಅನ್ನಿಸ್ತಾ ಇದೆ ಅಷ್ಟೇ.
ಹಲೋ, ಟೈಮ್ ಇವಾಗ ಫೋರ್ ಓ ಕ್ಲಾಕ್ ಆಗಿದೆ. ನಾವು ಜಬಲ್ಪುರ್ಗೆ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಇದೆ ಅಂತ ಅನ್ಬೇಕಾದ್ರೆ ಒಂದು ಡಾಬಾ ಹತ್ರ ನಿಲ್ಲಿಸಿದ್ವಿ ಊಟಕ್ಕೆ ಅಂತ. ಅಲ್ಲಿ ಯಾರೋ ಸಿಕ್ಕಿದವರು ನೋಡಿ ಈ ವ್ಯಕ್ತಿ ನಂಬರ್ ಕೊಟ್ಟರು. ಎಚ್ ಎಸ್ ಆರ್ ಲೇಔಟ್ ಅವರು ಅಂತೆ ಅವರು, ಬ್ಯಾಂಗ್ಳೂರಲ್ಲಿರೋದು. ಸೊ ಹಿಂಗೆ ಕನ್ನಡ ಮಾತಾಡ್ತಾ ಇರ್ಬೇಕಾದ್ರೆ ಏನು ಯಾರನ್ನ ಭೇಟಿ ಮಾಡ್ತೀರಲ್ಲ ಹೋಗಿ ಅಂತ ಕೇಳಿದ್ದಕ್ಕೆ ನೋಡಿ ಅವ್ರ ನಂಬರ್ ಕೊಟ್ಟರು. ಐನೂರು ರೂಪಾಯಿ ಅಂತೆ ದರ್ಶನ. ಸ್ಟೇಗೆ ಎಲ್ಲ ಇವರೇ ನೋಡ್ತಿದ್ದಾರೆ. ಟೂ ತೌಸಂಡ್ ರುಪೀಸ್ ನಾಲ್ಕು ಜನಕ್ಕೆ ಅಂತೆ. ನೋಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಹೆಂಗಿದೆ ಗಲ್ಲಿ, ಚಿಕ್ಕಪೇಟೆ ಬಳೆಪೇಟೆ ಗಲ್ಲಿ ಇದ್ದಂಗಿದೆ. ಸೊ ಇವರು ಒಬ್ರಿಗೆ ದರ್ಶ ದರ್ಶನಕ್ಕೆ ಐನೂರು ರೂಪಾಯಿ ತಗೊಂತಿದ್ದಾರೆ. ಮತ್ತೆ ಸ್ಟೇ ಒಂದು ರೂಮ್ಗೆ ಟೂ ತೌಸಂಡ್ ರುಪೀಸು. ನೋಡಿ ಇವ್ರದ್ದು ಯಾವುದೋ ಒಂದು ಆಫೀಸ್ನೇ ಇದು ಮಾಡ್ಬಿಟ್ಟಿದ್ದಾರೆ, ರೂಮ್ನ ರೂಮ್ ಮಾಡ್ಬಿಟ್ಟಿದ್ದಾರೆ.
ನನ್ ಮೇಲೆ ತೋರ್ಸಲ್ವಾ?
ಹಾಂ ತೋರಿಸ್ತೀವಿ ತೋರಿಸ್ತೀವಿ, ಚಂದನದ ಗೊಂಬೆ ತೋರಿಸ್ತೀವಿ, ನಿಮ್ಗೆ ತೋರಿಸ್ತಿರಕ್ಕಾಗತ್ತಾ? ಹಲೋ, ಗುಡ್ ಮಾರ್ನಿಂಗ್.
ರನ್ ಆಗ್ತೈತೆ.
ಬೆಳಗ್ಗೆ ಇವತ್ತು ಹತ್ತುವರೆ ಆಗಿದೆ. ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಒಂದು ರೌಂಡ್ ತಿಂಡಿ ಮಾಡೋಣ ಅಂತ ಈಚೆ ಬಂದ್ವಿ.
ಇಡ್ಲಿ
ನೋಡಿ ಇದೇ ಹೋಟೆಲು, ಇದೇ ಫೈವ್ ಸ್ಟಾರ್ ಹೋಟೆಲ್ ನೋಡ್ಕೊಂಬಿಡಿ ಹೇಗಿದೆ.
ಇಡ್ಲಿ
ಅದು ಟೀ ಶಾಪು, ಅದು ಸ್ನ್ಯಾಕ್ಸು. ಮೂರು ಅಂಗಡಿ ಮೂರ
ಹಿಂದೆ ಸ್ಯಾರಿ ಶಾಪ್. ಏ ಹಿಂದೆ ಸ್ಯಾರಿ ಶಾಪ್, ಹಿಂದ್ಗಡೆ ಹಿಂದ್ಗಡೆ.
ಹಾಂ ಮೂರು ಅಂಗಡಿ ಅಕ್ಕಪಕ್ಕನೇ ಇದೆ. ಸ್ನ್ಯಾಕ್ಸು, ಅದು ಟೀ, ಇದು ತಿಂಡಿಗೆ.
ಇಲ್ಲ ಅದು
ಆಯ್ತಾ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನಮ್ಮ ಮನೆ ಎದುರುಗಡೆ ಒಬ್ರು ಇಡ್ಲಿ ಮಾಡ್ತಿದ್ರು, ಅವ್ರದ್ದು ಫಸ್ಟ್ ಕಾಪಿ ಇಡ್ಲಿ ಹಿಂಗಿದೆ. ಪರವಾಗಿಲ್ಲ, it's good, ಚೆನ್ನಾಗಿದೆ.
ಈ ಮೂರು ಆದ್ಮೇಲೆ ಶಾಪಿಂಗ್ ಮಾಡಕ್ ಅಲ್ಲಿದೆ.
ಹಾ, ಶಾಪಿಂಗ್ ಮಾಡಕ್ ಅಲ್ಲಿದೆ ನೋಡಿ. ಫಸ್ಟು ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ವೋ ಇಲ್ವೋ, ಇಲ್ಲಿ ಯಾವುದೋ ಸೀರೆ ಅಂಗಡಿ ದರ್ಶನ ಅಂತೂ ಆಗೋಯ್ತು.
वो दिखा दो भैया, पर्पल वाला.
ನೋಡಿ
ಈ ಹೆಂಗಸ್ರಿರೋ ಕಡೆ ಸೀರೆಗಳಿಗೇನು ಕಮ್ಮಿ ಇಲ್ಲ ನೋಡಿ.
ಬಿಡಿ, ವೈಫೈ ಪಾಸ್ವರ್ಡ್ ಕೇಳೋ ಅವ್ರ ಹತ್ರ.
ಅಷ್ಟು ದರ್ಶನ ಮಾಡಿಲ್ಲ ಅನ್ನೋ ಟೆನ್ಷನ್ ಇಲ್ಲ ರೇ. ದರ್ಶನ ಮಾಡಿಲ್ಲ ಅನ್ನೋ ಟೆನ್ಷನ್ ಇದೇನ್ರಿ ನಿಮ್ಮಿಬ್ರಿಗೆ? ಹಾ
ಏ ಯಾರು ಯಾರೊಬ್ರು ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ರು ಕಣ, ಅದ್ ಬೇಕು ಇದ್ ಬೇಕು ಅಂತ. ಅದ್ರಿಂದಾನೇ ಇಲ್ಲಿ ಬಂದ್ಬಿಟ್ವಿ ನಾವಲ್ಲ.
ಮಕ್ಕ ನೋಡು ಮಕ್ವಾ,
ಫೋನ್ ಮಾಡಿದವ್ರು ಬಯ್ಯೆ.
ಸರಿಯಾಗಿದ್ದಾರೆ ಇಬ್ರು ಗಂಡ ಹೆಂಡ್ತಿರು.
ಆ
ವೈಫೈ ಪಾಸ್ವರ್ಡ್ ಕೇಳು.
ಏನೋ ಓಮಕ್ ಕೂತಂಗ್ ಕೂತವ್ರು ಇಬ್ರು.
ತಗೋತೀಯಾ ಮಾತಾಡಕ್ಕೆ?
ಕೊಡಿಸ್ಬೇಕಾ?
जॉर्जेट में और भी
ಅದು ಚೆನ್ನಾಗಿಲ್ಲ, ಅದು ನೀನ್ ಚೆನ್ನಾಗಿರೋದು ಕೊಡಿಸ್ತೀನಿ.
ಏಯ್ ಸಖತ್ತೈತೆ.
ಅಲ್ಲ ಅವ್ರಿಗೆ ಚೆನ್ನಾಗಿ ಕಾಣ್ತಿಲ್ಲ ಅಂತಾರ.
ನನಗೆ ಚೆನ್ನಾಗಿ ಕಾಣ್ತಾ ಇಲ್ಲ.
ಹೌದೌದು, ಚೆನ್ನಾಗ್ ರೇಟ್ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ
ಏಯ್ ನೋಡಿ, ನನ್ನ ಮಗಳು ಹಾಸಿರ ಹಾಕೊಂತೀಯ?
ನೋಡಿ. ಈಗ್ಲೇ ಅಲ್ಲೋಡಲ್ಲಿ, ಈಗ್ಲೇ ಅಲ್ಲೋಡ, ಆಗ್ಲೇ ನೋಡು, ಟ್ರೈನಿಂಗ್ ಕೊಡ್ತಾರದ್ ನೋಡು ಅದಕ್ಕೆ.
ಹೋ
ಆಗ್ಲೇ ಅಲ್ಲೋಡು, ಆಗ್ಲೇ ಅವಳು ಹೇಳ್ಕೊಂಡು ಹೆಂಗ್ ಕೂತವಳೆ. ಏಯ್ ಎದಾಳ ಮೇಲೆ
ಏಯ್,
ಏಯ್ ಬ್ಯಾಟ್ ಹಿಡ್ಕೊ ನೋಡಿ,
ಬೈ ಕಡೆ.
ಆ ಹೆಣ್ ಹೆಣ್ಮಕ್ಳಿಗೆ ಇನ್ಬಿಲ್ಟ್ ಬಂದ್ಬಿಡುತ್ತೆ,
ಹಾ
ಅಲ್ಲಮ್ಮ
ಚೈನಾ ಸೆಟ್ ತರ.
ಬ್ಯಾಟ್ ಹಿಡ್ಕೊ ನೋಡಿ ನೀನು.
ನೀನ್ ಫಸ್ಟ್ ಬಾಲ್ ಹಿಡ್ಕೊಳ್ಳೋ, ಬೌಲಿಂಗೇ ಮಾಡಕ್ ಬರಲ್ವಲ್ಲೋ.
ಏಯ್, ನನ್ನಂತ ಬೋಲರ್ ನಿನ್ಗೆ ಬೇಕಾ?
ನೀನು ಥ್ರೋವರು, ಬೌಲರ್ ಅಲ್ಲ.
ಅದಕ್ಕೆ ಹೇಳಿದ್ದು.
ನಾನು ಹೇಳ ಮಾ ಮಾ ಕೆತ್ನ ಅನ್ನಮ್ಮ, ಅದು ಕೆತ್ನ ಅಲ್ಲಮ್ಮ, ಕಿತ್ನ.
ನಾನು ಹೇಳಲ್ಲ. ಓಕೆ, ಕಿತ್ನಾ
ನೀನಿದ್ರ
ನೀನ್ ಮಾವನ ಅಷ್ಟೇ, ಅವನ ಹತ್ರ ಅಲ್ಲಿ ಮೆಕ್ಯಾನಿಕ್ ಹತ್ರ ರೆಂಟ್ ಬಾಡಿ ಕಿತ್ತ ಬಾಡಿಗೆ ಕಿತ್ತ ಅಂತ ಬಾಡಿಗೆ ಬಾಡಿಗೆ ಅಂದ್ಕೊಂಡು.
ಕೆತ್ನಾ.
ಇವನ್ ಇವನೇನೋ ಹೇಳಿದ್ನಲ್ಲ, ದೋ ಕ್ಲಾಕ್
ಲೋ
ಏ, ನಂದೆಲ್ಲ ಹಾಕ್ಬಿಡಂಗೆ.
ಎರಡು
ಲೋ ಇಂಗ್ಲಿಷ್ ಕನ್ನಡ ಮಿಕ್ಸ್ ಮಾಡಿದ್ರೆ ಕಂಗ್ಲೀಷು, ಕನ್ನಡ ಮತ್ತೆ ಹಿಂದಿ ಮಿಕ್ಸ್ ಮಾಡಿದ್ರೆ ಕಂದಿ ಕಂದಿ ಕಂದಿ.
ಫೈವ್ ಹಂಡ್ರೆಡ್ ಫೈವ್ ತೌಸಂಡ್ ಎಷ್ಟು Five thousand.
ಕಂದಿ,
ನೀನು ಹಂದಿ.
ಅದು ಕಂದಿ.
ದೋ ಕ್ಲಾಕ್ ಅತ್ತೆ.
ದೋ ಕ್ಲಾಕ್.
ದೋ ಕ್ಲಾಕ್ ಆತ
ನೋಡಿ, ಇದು ಸೀಕ್ರೆಟ್ ಸೀಕ್ರೆಟ್ ಪ್ಲೇಸಲ್ಲಿ ಕರ್ಕೊಂಡು ಹೋಗ್ತವ್ರೆ ಫಾಸ್ಟೆಸ್ಟ್ ದರ್ಶನಕ್ಕೆ. ನೋಡಿ, ಹಿಂಗೆಲ್ಲ ಹೋಗ್ಬೇಕು. ಹಂಗೆ ನಾರ್ಮಲ್ ಆಗಿ ಹೋದ್ರೆ six to seven hours.
video ಹಾಕೊಟ್ಬಿಟ್ಟಿ ಆ ಯಪ್ಪನ್ ಆಮೇಲೆ ಏನು ವಿಡಿಯೋ ಯಪ್ಪನ್ ಹಾಕೊಟ್ಬಿಟ್ಟಿ ಆಮೇಲೆ.
ನೋಡಿ, ಹಾ ಇರಲಿ, ಎಲ್ರಿಗೂ ಉಪಯೋಗ ಆಗ್ಲಿ. ನೋಡಿ ಹೆಂಗಿದೆ ಇಲ್ಲಿ ಗಲ್ಲಿ.
ಗಲ್ಲಿ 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 ಫುಲ್ ಜಾಲಿ ಜಾಲಿ.
ರಹಸ್ಯ ಮಾರ್ಗ,
ಮುಂದಿನ ವಾರದಿಂದ ಕಾಶಿ ಫುಲ್ ಖಾಲಿ ಖಾಲಿ.
ರಹಸ್ಯ ಮಾರ್ಗ ನೋಡಿ ಅಲ್ಲಿ. ನೋಡಿ, ಇಲ್ಲಿವರೆಗೂ ಐತೆ ಲೈನು. ಅಲ್ಲಿ ನಿಮ್ಗೆ ಕಾಣಿಸ್ತಿರೋದೇ ಲೈನು.
ಸುಮ್ಮನೆ ನಡೀತಾ ಇರ್ಬೇಕು ನಡೀಲಿಕ್ಕೆ.
ನೋಡಿ, ಗಂಗಾ ನದಿ ತೀರದಲ್ಲೇನೆ ಎಷ್ಟು ರಶ್ ಇದೆ. ಇದು ಅಲ್ಲೆಲ್ಲ ಹೋಗಿ ಸುತ್ತ ಹಾಕೊಂಡು ಮತ್ತೆ ಹಿಂಗೆಲ್ಲ ಹೋಗುತ್ತಿದ್ದು. ಭಯಾನಕ rush. Minimum six to seven hours ಅಂತೂ ಖಂಡಿತ ಆಗುತ್ತೆ.
ಅಭಿ ರಖನಾ ಹೈ.
ಫೋನ್ ಎಂಟ್ರಿ ಮಾಡ್ಬೇಕಂತ ಕೊಡಿ.
ಹ್ಮ್ ನೋಡಿ, ಇಲ್ಲಿಂದನೇ ಬಂದು ದಶಾಶ್ವಮೇಧ ಘಾಟ್ ಇದು. ದಶಾಶ್ವಮೇಧ ಘಾಟಿಂದ ಮೇಲ್ಗಡೆ ಬಂದು ಇಲ್ಲೊಂದು ಚಿಕ್ಕ ಅಂಗಡಿ ಇತ್ತು. ಇಲ್ಲೇ ಲಾಕರ್ಗೆಲ್ಲ ವ್ಯವಸ್ಥೆ ಮಾಡ್ತಾ ಇದೀವಿ. ಇಲ್ಲಿ ಚಿಕ್ಕ ಸ್ಕ್ಯಾಮ್ ನಡೆಯುತ್ತೆ. ಪ್ರಸಾದ ತಗೊಂಡ್ರೆ ಮಾತ್ರನೇ ಅಂತೆ ಲಾಕರ್ ಕೊಡೋದು. ಅದ್ರಲ್ಲಿ ಒಳ್ಳೆ ದುಡ್ಡು ಹೊಡಿತಾವ್ರೆ.
ಬೇಡ, ಟೂ ಫಿಫ್ಟಿ ರುಪೀಸ್.
ಬೇಡ, ಟೂ ಫಿಫ್ಟಿ ರುಪೀಸ್.
ದೋ
ನೋಡಿ, ಆ ಹುಡುಗಿನೇ ಮಾಡೋದು. ಓಕೆ, ಇಲ್ಲೆಲ್ಲ ಸ್ಲಿಪ್ಪರ್ ಎಲ್ಲ ಬಿಟ್ಟಾಯ್ತು.
ಚಾರ್ ಚಾರ್.
ಇನ್ ಕೇಸ್ ಏನಾದ್ರು ನನ್ನ ಸ್ಲಿಪ್ಪರ್ ಕಳೆದೋದ್ರೆ ಇದೇ ಇದೇ ಲಾಸ್ಟ್. ನೋಡಿ, ದರ್ಶನ ಎಲ್ಲ ಆಯ್ತು. ಲಾಸ್ಟ್ ಟೈಮ್ ಮಣಿಕರ್ಣಿಕಾ ಬಂದಾಗ ಇದೆಲ್ಲ ಚೆನ್ನಾಗಿತ್ತು. ಈಗೇನೋ ಕನ್ಸ್ಟ್ರಕ್ಷನ್ ನಡೆಸ್ತಾ ಇದೆ, ನಡೆಸ್ತಿದ್ದಾರೆ, ಏನೋ ರಿನೋವೇಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ನೋಡಿ, ಇದು ಮೇಯ್ನು. ಇಲ್ಲಿ ಚಿತೆಗಳು ಉರಿತಾ ಇದಾವೆ ಇದ್ರ ಒಳಗಡೆ. ನೋಡಿ, ಫುಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಈಗ ಇದು. ಲಾಸ್ಟ್ ಟೈಮ್ ಬಂದಾಗ ಸೂಪರ್ ಆಗಿತ್ತು Manikarnika. Okay, it's okay, it's okay. ಇದು ಒಂದ್ ನಿಮಿಷ ಏನ್ ಮಾಡ್ತಾರ ನೋಡ್ಕೊಂಡ್ ಬಂದ್ಬಿಡೋಣ. ಇನ್ನೊಂದು ಪೀಸ್ ರೆಡಿ ಇದೆ ಉರಿಯಕ್ಕೆ. ಆ ಕಡೆ ಹೋಗಿದ್ದೇನಾ?
ಮೇಲೋಣವಾ?
ಮೇಲೆ ಹೋಗ್ತೀಯಾ? ಮೇಲ್ಗಡೆ ಜಾಗ ಇದೆಯಾ?
ಅಲ್ಲಿ ಹೋಗ್ಬೇಕು. ಏನೋ ಹೋಣ.
ನೋಡಿ, ಕಾಲದು ಕಾಲು.
ಅವೆರಡು ಕಾಲ್ಗಳು. ಮನುಷ್ಯ ಎಷ್ಟೋ ಮೆರಿತ್ಯಾ, ಇಲ್ಲಿ ಬಂದು ಚಿತೆಯಾಗಿ ಉರಿತ್ಯಾ ಅಷ್ಟೇ. ಕಾಲ್ಗಳು ನೋಡಿ. ಹೂ ನೋಡಿ, ಫುಲ್ ಚಿಲ್ಲಮ್ಮು. ನೋಡಿ, ಈ ಸೌದೆಗಳನ್ನೆಲ್ಲ ಮನುಷ್ಯನೇ ಕಡ್ದಿದ್ರು ಈ ಸೌದೆ
ಮನುಷ್ಯನೇ ಸುಡುತ್ತೆ.
ಮನುಷ್ಯನ್ನೇ ಸುಡುತ್ತೆ. ಇದಕ್ಕೆಲ್ಲ ಟೆಂಡರ್ ಕೂಗ್ತಾರೆ. ಅವ್ರು ಮಾತ್ರನೇ ಇಲ್ಲಿ ಆ ಹೆಣನ ಸುಡೋದಿಕ್ಕೆ ಆ, ಇದಿರೋದು, ರೈಟ್ಸ್ ಇರೋದು. ಸೊ ಇಲ್ಲಿ ಹೆಣ ಸುಡೋದಕ್ಕೂ ಕೂಡ ಟೆಂಡರ್ ಟೆಂಡರ್ ಕರೀತಾರೆ. ಮತ್ತೆ ಇಲ್ಲಿ ಆ ಇದೆಲ್ಲ ಇದೆಯಲ್ಲ, ಇದು ಕಟ್ಟಿಗೆಗಳು, ಇದನ್ನು ಕೂಡ ತೂಕ ಲೆಕ್ಕ, ತೂಕ ಲೆಕ್ಕ ಇಷ್ಟು ತೂಕ ಬೇಕು ಅಂತ. ನೋಡಿ ಇಲ್ಲಿ ತ- ತಕಡಿ ಇದೆ ಇಲ್ಲಿ ನೋಡಿ, ತಕಡಿ ಇದೆ. ಈ ತಕಡಿನಲ್ಲಿ ತೂಕ ಹಾಕ್ಬಿಟ್ಟು ನಿಮ್ಗೆ ದುಡ್ಡಿಗೆ ಮಾರ್ತಾರೆ. ಸೊ ಇದನ್ನು ಕೂಡ ಒಂದು ಬಿಸ್ನೆಸ್ ಇಲ್ಲಿ ನೋಡಿ. ಅಲ್ಲೊಂದಿದೆ ನೋಡಿ, ಅವ್ರು ಬೇರೆಯವರು, ಇವರೇ ಬೇರೆಯವರು. ಇಲ್ಲೇ ಎರಡು ಅಂಗಡಿ ಇದೆ ನೋಡಿ. ನೋಡಿ ಅಲ್ಲೊಂದಿದೆ ನೋಡಿ, ಅಲ್ಲಿ ನೋಡಿ ಅಲ್ಲೊಂದಿದೆ. ಸೊ ಇದು ಕೂಡ ಒಂದು ಬಿಸ್ನೆಸ್. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಗೆ ಬಂದ್ರೆ ನಿಮ್ಗೆ ಬೇರೆನೇ ಫೀಲ್ ಆಗೋದಂತೂ ಖಂಡಿತ. ಬಟ್ ಏನಂತಂದ್ರೆ ಆ, ನೋಡಕ್ ಇಷ್ಟ ಇಲ್ದೇ ಇರೋರು, ವೀಕ್ ಇರೋರು ಇವ್ರು ಯಾರು ಇದನ್ನ ಇಲ್ಲಿಗೆ ಬರಕ್ ಹೋಗ್ಬೇಡಿ ಅಷ್ಟೇ. ಮನುಷ್ಯ ಸುಡೋದ್ನ ನೋಡಕ್ ಇಷ್ಟ ಇಲ್ದಿರೋನು ದಯವಿಟ್ಟು ಬರಬೇಡಿ. ಆದ್ರೆ ಜೀವನ ತತ್ವಗಳನ್ನೆಲ್ಲ ತಿಳ್ಕೊಳ್ಳೋರು ಇಲ್ಲಿಗೆ ಬಂದ್ರೆ ನಿಮ್ಗೆ ನಿಮ್ಗಿರೋ ಲೈಫಲ್ಲಿರೋ ಕನ್ಫ್ಯೂಷನ್ಸ್ ಎಲ್ಲ ಖಂಡಿತ ಹೋಗೇ ಹೋಗುತ್ತೆ. ನೋಡಿ, ಸೂರ್ಯ ನೆತ್ತಿ ಮೇಲೆ ಉರಿತಾ ಇದ್ದಾನೆ, ಇಲ್ಲಿ ಮನುಷ್ಯ ಚಿತೆಯಾಗಿ ಉರಿತಾ ಇದ್ದಾನೆ. ಅದಕ್ಕೆ ಹೇಳೋದು ಜಾಸ್ತಿ ಮೆರಿಬಾರ್ದು ಅಂತ. ಹಂಡ್ರೆಡ್ ಪರ್ಸೆಂಟ್ ಕಾಶಿ ಇಲ್ಲಿ ನಿಮಗೆ ರಿಚ್ ಹಿಸ್ಟಾರಿಕಲ್ ಹೆರಿಟೇಜ್ ಇರುವಂಥ ಒಂದು ಕ್ಷೇತ್ರ, ಜೊತೆಗೆ ರಿಚ್ ರಿಲಿಜಿಯಸ್ ಹಿಸ್ಟ್ರಿ ಇರುವಂಥ ಕ್ಷೇತ್ರ ಇದು. ಮೊದಲನೇ ಪೂಜೆ ಯಾರಿಗೂ ಪಬ್ಲಿಕ್ ಅಲೋ ಇರಲ್ಲ. ಮೊದಲನೇ ಪೂಜೆ ಬಂದ್ಬಿಟ್ಟು ಇಲ್ಲಿಂದ ಚಿತಾಭಸ್ಮ ತಗೊಂಡೋಗಿ, ಹೆಣ ಸುಟ್ಟಿರುವಂಥ ಚಿತಾಭಸ್ಮ ತಗೊಂಡೋಗಿ ಅಲ್ಲಿಗೆ ಅಬ- ದೇವರಿಗೆ ಅಭಿಷೇಕ ಮಾಡ್ತಾರೆ. ಅಲ್ಲಿ ಇಲ್ಲೊಂದು ಆ- ಅದು ಇಲ್ಲಿನ ಒಂದು ವಿಶೇಷತೆ ನೋಡಿ.
ಭಸ್ಮ ಆಗೋಗ್ಬಿಟ್ಟು ಏನು ಇಲ್ವಲ್ಲೋ ಅದ್ರಲ್ಲಿ ಮಿಡಿ,
ಏನೂ ಇಲ್ಲ, ಫುಲ್ ಖಾಲಿ
ಇನ್ನು ಮುದ್ದೆ ಆಗ್ಬಿಟ್ಟವನಲ್ಲೋ.
ಖಾಲಿ ಖಾಲಿ, ಎಲ್ಲ ಖಾಲಿ. ಹೋದ್ಮೇಲೆ ಫುಲ್ ಜಾಲಿ,
ಇಲ್ಲಿಗೆ ಬರೋವರೆಗೂ ಜಾಲಿ, ಇಲ್ಲಿಗೆ ಬಂದ್ಮೇಲೆ ಖಾಲಿ.
ಹೋದ್ಮೇಲೆ ಖಾಲಿ ಖಾಲಿ.
ಅದಂತೂ ಅದಂತೂ ಇನ್ನ ಇವಾಗ ಉರಿತಿತ್ತು ಕಣೋ ಅದು.
ಹೂ ಬಾಡಿನೇ ಅದು. ಓ ತಲೆ ಬುರುಡೆ ನೋಡು, ಅದು
ಉಯ್ ಉಯ್ ಉಯ್.
ಬಾಡಿನೇ ಅದು.
ಹ್ಞೂ ಕಣೋ. ಓ
ಓ ಬಾ ಬಾ, ಒಳ್ಳೆ ಶಾಟ್ ಗುರು.
ಏನ್ ಚಾಟು.
ಒಳ್ಳು ಕಳ್ಳು.
ಓ ಯಪ್ಪ ದೇವ್ರೇ, ಕಳ್ಳು. ಏನಪ್ಪಾ ಮನುಷ್ಯ, ಇದನ್ನ ನೋಡ್ತಿರೋ ಅಂತ ಮನುಷ್ಯ, ಏನಪ್ಪಾ ನಿಂದು ಜಾಸ್ತಿ ಮೆರೀತ್ಯಾ ಅಲ್ಲೋಡು. ಮನುಷ್ಯ ಮನುಷ್ಯನ್ನೇ ಸುಡ್ತಾವನೆ. ಇದ್ರಲ್ಲಿ ಎರಡು ಅರ್ಥ ಇದ್ರೆ ಹೆಂಗ್ ಬೇಕಾದ್ರೆ ಅರ್ಥ ಮಾಡ್ಕೋಬೋದು.
ಅಬ್ಬಬ್ಬಾ.
ಸೊ ಇದನ್ನ ನೋಡ್ತಾ ಇದ್ದೀರಾ, ಇದ್ರದ್ದೊಂದು ಚಿಕ್ಕ ಕತೆ ಹೇಳ್ಬಿಡ್ತೀನಿ ನಿಮ್ಗೆ. ಇದಕ್ಕೆ ಮಣಿಕರ್ಣಿಕಾ ಘಾಟ್ ಅಂತ ಏನಕ್ಕೆ ಹೆಸರು ಬಂತು ಅಂತಂದ್ರೆ, ಇಲ್ಲಿ ಪಾರ್ವತಿದು ಆ ಮಣಿಗಳು ಇಲ್ಲಿ ಕಳೆದೋಗ್ಬಿಡ್ತವೆ. ಮಣಿಗಳು ಕಳೆದೋಗ್ದಿರೋ ಕಳೆದಿರೋ ಕಾರಣ ಶಿವ ಏನ್ ಮಾಡ್ತಾನೆ, ಇಲ್ಲಿ ಜನಕ್ಕೆ ಹುಡ್ಕ ಕೇಳ್ತಾನೆ, ಆದ್ರೆ ಯಾರಿಗೂ ಸಿಗೋದಿಲ್ಲ. ಸೊ ಶಿವ ಏನ್ ಮಾಡ್ತಾನೆ, ಶಾಪ ಕೊಟ್ಬಿಡ್ತಾನೆ ಎಲ್ಲಾರ್ಗು, ಇಲ್ಲಿ ಹೆಣಗಳು ನಿಮ್ದು ಹೆಣಗಳೆಲ್ಲ ಉರಿಲಿ ಇಲ್ಲಿ ಅಂತನ್ಬಿಟ್ಟು ಶಾಪ ಕೊಡ್ತಾನೆ. ಅವಾಗ ವಿಷ್ಣು ಏನ್ ಮಾಡ್ತಾನೆ, ಇಲ್ಲಿ ಆ ಮೀನಿನ ಅವತಾರದಲ್ಲಿ ಬಂದು ಗಂಗೆ ಒಳಗಡೆ ಇರುವಂತ ಆ ಪಾರ್ವತಿಯ ಮಣಿಯನ್ನ ಹುಡುಕಿ ಶಿವಂಗೆ ಕೊಡ್ತಾನೆ. ನಾರಾಯಣ ಅವಾಗ ಒಂದು ಮಾತು ಹೇಳ್ತಾನೆ ಶಿವಂಗೆ, ನೀನ್ ಈ ತರ ಶಾಪ ಕೊಟ್ಬಿಟ್ಟಿದ್ಯಾ, ಅದನ್ನ ವಾಪಸ್ ತಗೊಳ್ಳೋದಕ್ಕಾಗಲ್ಲ, ಇಲ್ಲಿ ಹೆಣಗಳು ಉರಿಲಿ ಅಂತ ಅಂದ್ಬಿಟ್ಟು ಶಾಪ ಕೊಟ್ಟಿದ್ಯಾ, ಹಿಂಗೆ ಆದ್ರೆ ಜನರು ಈ ಕ್ಷೇತ್ರಕ್ಕೆ ಯಾಕೆ ಬರ್ತಾರೆ, ಏನಕ್ಕೆ ಬರ್ತಾರೆ, ಇಲ್ಲಿ ಸಾಯೋದಕ್ಕೆ ಅಂತಾನೆ ಬರ್ಬೇಕಾಗತ್ತೆ ಆ ಅಂತ ಅಂದ್ಬಿಟ್ಟು ನಾರಾಯಣ ಶಿವಂಗ್ ಕೇಳ್ತಾನೆ. ಅವಾಗ ಶಿವ ಹಂಗಾಗಿ ಏನ್ ಹೇಳ್ತಾನೆ ಅಂತಂದ್ರೆ, ಇಲ್ಲಿ ಬಂದು ಸಾಯೋರಿಗೆ ಅಥವಾ ಇಲ್ಲಿ ಬಂದು ಅವರ ಕೊನೆಯ ಆ ಕ್ರಮಗಳನ್ನ ಮುಗಿಸೋರಿಗೆ ನಾನು ಇಲ್ಲಿ ಮೋಕ್ಷ ಕೊಡ್ತೀನಿ, ವಿಶ್ವನಾಥನಾಗಿ ಬಂದು ನಾನು ಮತ್ತೆ ಪಾರ್ವತಿ ಇಬ್ರು ಸೇರಿ ಇಲ್ಲಿ ಆ ಇಲ್ಲಿ ಸಾಯೋರಿಗೆ ಅಥವಾ ಇಲ್ಲಿ ಬಂದು ಅವರ ಕೊನೆಯ ಕರ್ಮಗಳನ್ನ ಕಳಿಯೋರಿಗೆ ನಾನು ಅವರಿಗೆ ಮೋಕ್ಷ ಕೊಡ್ತೀನಿ ಇಲ್ಲಿಂದ ಅಂತನ್ಬಿಟ್ಟು ಹೇಳ್ತಾನೆ ಶಿವ. ಸೊ ಅದ್ರದ್ದು ಇಲ್ಲಿನ ಕತೆ. ಅದಕ್ಕೆ ಇಲ್ಲಿ ಘಾಟ್ ಹೆಸರು ಮಣಿಕರ್ಣಿಕಾ ಘಾಟ್ ಅಂತ ಅಷ್ಟೇ. Har Har Mahadev. This is Kashi for you.